ಇದೆಯೋ ಇಲ್ವಾ ಅಂತ. ನಾನು ಎಂಟರ್ ಲಾಕ್ ಆಗಿದೆಯಾ ನೋಡ್ಕೊಂಡೇ ಹೋಗಿದ್ದೀನಿ, ಬೇರೆ ಕೀ ಹಾಕ್ತಾನೆ ನೋಡಿಲ್ಲ.
ನಾನು ಹಿಂಗೆ ತೆಗ್ದೆ ಅಂದಾಗ ಹಿಂದ್ಗಡೆ ಡೋರ್ ಹಿಂಗೆ ಬಿಚ್ಚಕ್ ಬರುತ್ತಲ್ಲ ಕಿಟಕಿ, ಆ ಥರ ಅನ್ಕೊಂಡೆ.
ಹ್ಮ್
ಕೀ ಹಾಕೊಂಡ್ ತಗೊಂಡೋಗಿ ಹಂಗೆ ಮಾಡಿ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
ಅಲ್ಲ, ಅಡ್ವೊಕೇಟ್.
ಆಗುತ್ತಲ್ಲ,
ಸಿಂಬಲ್ ಇಲ್ವಲ್ಲ ಗಾಡಿ ಮೇಲೆ.
ಆನ್ ಇದೆಯಲ್ಲ, ಅದು ಆಫ್ ಆಯ್ತು.
ಹಾ, ಇಲ್ಲ,
ರೆಕಾರ್ಡಿಂಗ್ ಇದೆ
ಆಫ್ ಮಾಡು. ಹ್ಞೂ, ಆಗ್ತಿದ್ಯಾ
ಅದು ಜಾಕೆಟ್ ಅದು.
ಐಸಿರಿ ಅಂತ ಹಾಕಿದೆ.
ಅವನು ಅಬ್ಸರ್ವ್ ಮಾಡಿದಾನೆ.
ನೋಡಿ. ಆ ಲೇಡಿನೂ ಆ ಕಡೆ ಹೋಗಿ ಅಲ್ಲಿ ತನಕ ಹೋಗಿ ಬರ್ತೇವೆ.
ಏ, ಯಾಕೋ ಡೌಟ್ ಉಳಿತೈತೆ ಕಣ್ರಿ.
ನೋಡಿ, ಲೇಡಿ ಇದೆ.
ಹೌದು ಹೌದು ಹೌದು,
ಇನ್ವಾಲ್ವ್ ಹಾಗೆ ಸರ್.
ಯಾವಾಗದ ಟೈಮಲ್ಲಿ ಲೇಡಿ ಹೋಗ್ತಾ ನೋಡಿ,
ಯಾವ್ದ್ರಲ್ಲಿ ಹೋದ್ರು ಅಂತಾದ್ರೂ ಗೊತ್ತಾದ್ರೆ ಗಾಡಿ ಅಂತ ಹತ್ರ ನಿಲ್ಸಿರೋದು.
ಹ್ಮ್ ನೋಡಿ ಈಗ.
ಹೋಗ್ತಾನೆ ನೋಡಿ, ಬೇರೆ ಲಾಕ್ ಕೀ ಹಾಕಿದಲ್ಲ.
ಹ್ಮ್
ಎರಡ್ ಮೂರ್ ಸ ಎರಡ್ ಮೂರ್ ಕೀ ಹಾಕ್ತಾನೆ.
ಹ್ಮ್
ಮತ್ತೆ ಲೇಡಿ ಬಂದಿಲ್ಲ.
ಹ್ಮ್ ಈಗ ಲೇಡಿ ಇಲ್ಲ ನೋಡಿ.
ಅವು ಹೋದ್ಲು ಅನ್ಸುತ್ತೆ.
ಲೇಡಿ ಅಲ್ಲಿ.
ಒಂದ್ ಎರಡ್ ಮೂರ್ ಕೀ ಹಾಕಿ ತೆಗಿಯೋದು ಅದು.
ಆ ಕೈ ಹಾಕಿ ಒಳಗಡೆ ಲಾಕ್ ಓಪನ್ ಮಾಡ್ದ, ಈ ಕೀ ತಕೊಂಡ. ಮುಂದ್ಗಡೆ ನನ್ ಬ್ಲೇಸರ್ ಬ್ಯಾಗ್ ಅದನ್ನು ತಗೊಂಡೋಗಿ ನನ್ನ ತಲೆನೇ ಕೆಡ್ಸ್ಕೊಂತಿರ್ಲಿಲ್ಲ.
<laughs>
ಮೊಬೈಲ್ ಎರಡು ಬ್ಯಾಗ್ ಜೋಬಿ ಹಾಕೊಂಡ.
ಲೇಸರ್ ತಗೊಳೋದು,
ಒಂದ್ ಬ್ಲೇಸರ್ ತಗೊಂಡೋದ.
ಲೇಸರ್ ತಗೊಳೋದು
ಹ್ಮ್ ಒಂದ್ ಬ್ಲೇಸರ್ ತಗೊಂಡೋಗಿದ್ದ.
ನಿಮ್ದೇನಾ?
ನಮ್.